Gauri Ganesha ಹಬ್ಬದ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯ srirangapatna ಕ್ಷೇತ್ರದಲ್ಲಿ ಸಮಾಜಮುಖಿ ಕಾರ್ಯಕ್ರಮವೊಂದಕ್ಕೆ ಸಾಕ್ಷಿಯಾಯಿತು. ನಗರದಲ್ಲಿನ 23ನೇ ವಾರ್ಡ್ನ 3000ಕ್ಕೂ ಅಧಿಕ ಮಹಿಳೆಯರಿಗೆ ಬಾಗಿನ ವಿತರಣೆ ಕಾರ್ಯಕ್ರಮವನ್ನ s sacchidananda ಅವರ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿತ್ತು. ತಾಲೂಕಿನ ಖಾಸಗಿ ಬಸ್ ನಿಲ್ದಾಣದ ಸಮೀಪದ ಸ್ಥಳದಲ್ಲಿ ನಡೆದಂತಹ ಕಾರ್ಯಕ್ರಮವನ್ನ ಮಾಜಿ ಸಚಿವ ಶ್ರೀರಾಮುಲು ಹಾಗೂ ಮಂಡ್ಯ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ರು. ಈ ಭರವಸೆಯ ಕಾರ್ಯಕ್ರಮವನ್ನು Shri N Shankaregowda charitable trust ವತಿಯಿಂದ ಆಯೋಜನೆ ಮಾಡಲಾಗಿತ್ತು. ಮಹಿಳೆಯರ ಸಬಲೀಕರಣ ಮತ್ತು ಸಾಂಸ್ಕೃತಿಕ ಬೆಂಬಲವನ್ನ ಉತ್ತೇಜಿಸುವ ದೃಷ್ಟಿಯಿಂದ ಈ ಬಾಗಿನ ವಿತರಣಾ ಅಭಿಯಾನವನ್ನ ಕೈಗೊಳ್ಳಲಾಗಿದೆ. s sacchidananda ಕಳೆದ 15 ವರ್ಷಗಳಿಂದ srirangapatna ಕ್ಷೇತ್ರದಲ್ಲಿ ವಿವಿಧ ಸಮಾಜ ಸೇವಾ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದು, ಈ ಬಾರಿಯ ಬಾಗಿನ ವಿತರಣೆಯು ಅವರ ನಿಸ್ವಾರ್ಥ ಸೇವೆಗೆ ಮತ್ತೊಂದು ಉದಾಹರಣೆ ಎಂಬಂತೆ ಅಭಿಪ್ರಾಯ ಕೂಡ ವ್ಯಕ್ತವಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದಂತ s sacchidananda, ಕಾಂಗ್ರೆಸ್ ಮಹಿಳೆಯರಿಗೆ ಫ್ರೀ ಬಸ್ ಕೊಟ್ಟವರು, ಆದ್ರೆ ಡ್ರೈವರ್ ಕಂಡಕ್ಟರ್ಗೆ ಸಂಬಳ ಕೊಡದೇ ಇಲ್ಲ. ಜನರಿಗೆ ಮಂಕುಬೂದಿ ಹಚ್ಚಿ ದಿಕ್ಕು ತಪ್ಪಿಸ್ತಿದ್ದಾರೆ. ಎಲ್ಲರಿಗೂ ಅಕ್ಕಿ ಕೊಡ್ತಾ ಇರೋದು ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಅಂತ ಕಾಂಗ್ರೆಸ್ ವಿರುದ್ಧ ಗುಡುಗಿದ್ರು. ನಾನು ಇದ್ರು ನನ್ನ ಜೀವ ಹೋದ್ರು ನಾನು srirangapatna ದಲ್ಲೇ ಉಳಿದು ನಿಸ್ವಾರ್ಥ ಸೇವೆ ಮಾಡ್ತೇನೆ ಅಂತ sacchidananda ಶಪಥ ಮಾಡಿದ್ರು. ಇನ್ನು ಮಹಿಳೆಯರಿಗೆ ಸಲಹೆ ಕೊಟ್ಟಂತ ಅವರು, ಧಾರಾವಾಹಿ ಚಟಕ್ಕೆ ಬಲಿಯಾಗಬೇಡಿ, ನಿಮ್ಮ ಜೀವನದ ಬೆಳವಣಿಗೆಗೆ ಹೆಚ್ಚಿನ ಗಮನ ಕೊಡಿ ಅಂತ ಹೇಳಿದ್ರು.
ನಿಮ್ಗೆಲ್ಲ ಫ್ರೀ ಬಸ್ ಕೊಟ್ಟವ್ರೆ ಅಂತ ಅಂದ್ಬಿಟ್ಟು ನೀವೆಲ್ಲ ದೇವಸ್ಥಾನಗಳಿಗೆ, ಧರ್ಮಸ್ಥಳಕ್ಕೆ, ಕುಕ್ಕೆಗೆ, ಅಲ್ಲಿ ಇಲ್ಲಿಗೆಲ್ಲ ಹೋಯ್ತಾ ಇದ್ದೀರಿ, ನಿಜ ಅಲ್ವಾ? ನಿಮ್ಗೆಲ್ಲ ಫ್ರೀ ಬಸ್ ಕೊಟ್ಟವ್ರಲ್ವಾ? ಆದ್ರೆ ಬಸ್ ಓಡಿಸೋ ಡ್ರೈವರ್ಗೆ, ಕಂಡಕ್ಟರ್ಗೆ ಸಂಬಳವೇ ಕೊಟ್ಟಿಲ್ಲ. ಆ ಬಸ್ಗಳು ಯಾವುವೇ ರಿಪೇರಿನೇ ಆಗಿಲ್ಲ. ನೀವು ಇಲ್ಲಿ ಹೋಗ್ಬೇಕು, ಹೊಗೆ ಫ್ಯಾಕ್ಟ್ರಿ ಹೊಗೆ ಕಡ್ದಂಗೆ ಕಡಿತಾವ ಬಸ್ಸಲ್ಲಿ. ದಯಮಾಡಿ ಫ್ರೀ ಕೊಟ್ಟವ್ರೆ ಅಂದ್ರೆ ಕಂಡೀಷನ್ ಇದ್ರೆ ಮಾತ್ರ ಹತ್ತಿ, ಇಲ್ಲವ್ರು ನೀವು ವಾಪಸ್ ಬರ್ತೀರಿ ಅನ್ನೋ ಗ್ಯಾರಂಟಿನೇ ಇರುವುದಿಲ್ಲ. ಅವು ಎಲ್ಲಿ ನಿಂತೋದವು, ಬ್ರೇಕ್ ಹಿಡಿದಿಲ್ಲ, ಪಂಚರ್ ಆಯ್ತವೆ, ಎಲ್ಲಿ ನಿಂತೋದವು? ಹಂಗಾಗಿ ನಿಮ್ಗೇನೋ ಆ ಗ್ಯಾರಂಟಿ ಕೊಟ್ಬಿಟ್ರು, ಆದ್ರೆ ನಿಮ್ಮ ಮನೆ ಯಜಮಾನರು ವಸೂಲಿ ಮಾಡ್ತಾವ್ರೆ, ಒಂದಕ್ಕೆ ಡಬಲ್, ಒಂದಕ್ಕೆ ತ್ರಿಬಲ್, ಎಲ್ಲವನ್ನು ವಸೂಲಿ ಮಾಡುವಂಥ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದಾರೆ. ಹಂಗಾಗಿ ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಕೂಡ ಮಹಿಳೆಯರಿಗೆ ಮಂಕ್ ಬೂಜಿ ಎರ್ಚಿ, ಏನೆರ್ಚಿ? ಮಂಕ್ ಬೂದಿ ಎರ್ಚಿ ನಿಮ್ಗೇನು 2-2 ಸಾವಿರ ಹತ್ತು ಕೊಡ್ತೀವಿ ಇದು ಕೊಡ್ತೀವಿ ಅಂತೇಳಿ ನಿಮ್ಮನ್ನ ದಿಕ್ಕು ತಪ್ಪಿಸುವಂಥ ಕೆಲಸವನ್ನ ಮಾಡ್ತಾರೆ. ನಿಮ್ಮ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡ್ತಾರೆ. ಯಾವುದೇ ಅಭಿವೃದ್ಧಿ ಕೆಲಸಗಳಾಗೋದಿಲ್ಲ. ಮೋದಿಯವ್ರು ಕೊಡೋ ಅಕ್ಕಿನ ನಾವು ಕೊಟ್ಟು ಅಂದ್ಬಿಡ್ತಾರೆ. ನಿಜವಾಗ್ಲೂ ನಿಮ್ಗೆಲ್ಲ ಯಾರು ಅಕ್ಕಿ ಕೊಡ್ತಾ ಇದ್ದಾರೋ? ಸನ್ಮಾನ್ಯ ನರೇಂದ್ರ ಮೋದಿಯವ್ರು ಅಕ್ಕಿ ಕೊಡ್ತಾರೆ. ನಾವು ಈ ಸಂದರ್ಭದಲ್ಲಿ ಏನಕ್ಕೆ ಕೇಳ್ತಾ ಇದ್ದೀವಿ ಅಂತಂದ್ರೆ, ಮಾಡೋರೇ ಯಾರೋ ಇನ್ಯಾರೋ ಒಡ್ಕೊಟ್ಟೋದ್ರಲ್ಲ ಅಂತ ನಂಗೆ ಒಡ್ಕೊಟ್ಟೋಗ್ತಾರೆ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ನಮ್ಗಳ ಮೇಲೆ ಇರಲಿ ಅಂತ ಹೇಳ್ತಾ, ನಾವು ಬಾಗಿನವನ್ನ ನಿಮ್ಮ ಮನೆಯ ಮಗನಾಗಿ ಸಹೋದರನಾಗಿ ಇವತ್ತು ಕೊಡ್ತಾ ಇದ್ದೀವಿ. ನೀವು ಕೂತಂತ ಸ್ಥಳಕ್ಕೆ ಬಾಗಿನವನ್ನ ನಾನೇ ಪ್ರತಿಯೊಬ್ಬರನ್ನು ಮಾತಾಡಿಸಿ ನಿಮಗೆ ಕೊಡುವಂಥ ಕೆಲಸವನ್ನ ಮಾಡ್ತೀನಿ. ನಿಮ್ಮೆಲ್ಲರ ಪಾದದ ಧೂಳು ಇನ್ನೊಂದ್ಸತಿ ಹೇಳ್ತೀನಿ, ನಿಮ್ಮೆಲ್ಲರ ಪಾದದ ಧೂಳು ಮುಂದೊಂದಿನ ನನಗೆ ತಿಲಕವಾಗ್ಲಿ ಅಂತ ನಾನು ಆಶೀರ್ವಾದವನ್ನ ನಿಮ್ಮ ಬಳಿ ಕೋರ್ತಾ, ಈ ಜೀವನದಲ್ಲಿ ನಾನು ಏನನ್ನೂ ಕಲ್ತಿಲ್ಲ, ಕಲ್ತಿರೋದೇನು ಅಂದ್ರೆ ನಿಮ್ಗಳ ಮಧ್ಯೆ ಇರೋದು, ಜನಗಳ ಮಧ್ಯೆ ಇರೋದು. ಈ ಶ್ರೀರಂಗ ನನ್ನ ಕನಸಲ್ಲಿ ಉಸಿರಲ್ಲಿ ಯಾವಾಗಲೂ srirangapatna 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 ಎಲ್ಲರಿಗೂ ಆಶೀರ್ವಾದ ಮಾಡೋದ್ ರೀತಿಯಲ್ಲಿ ಮುಂದೊಂದಿನ ನನಗೂ ಆಶೀರ್ವಾದ ಮಾಡಿದ್ರೆ ಈ ತಾಲೂಕನ್ನ ಸುಂದರ ಬಹಳ 224 ಕ್ಷೇತ್ರದಲ್ಲೇ ಬಹಳ ವಿಜೃಂಭಣೆಯಾಗಿ ವಿಶಿಷ್ಟವಾಗಿ ಅಭಿವೃದ್ಧಿ ಪೂರ್ವಕವಾಗಿ ವಿಚಾರಕ್ಕೂ ಹೆಣ್ಣನ್ನ ದೇವ್ರ ರೀತಿಯಲ್ಲಿ ತಾಯಿ ರೀತಿಯಲ್ಲಿ ಪೂಜಿಸುವಂತ ನಾಡಿನಲ್ಲಿ ನಾವು ಹುಟ್ಟಿದ್ದೇವೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನೀವು ಕೂಡ ಯಾವುದೇ ಒಂದು ಈ ಧಾರಾವಾಹಿ ಚಟಗಳಿಗೆ ಬಲಿಯಾಗ್ದೇನೆ ನಿಮ್ಮ ನಿಮ್ಮ ಮಕ್ಕಳನ್ನ, ನಿಮ್ಮ ಮನೆಯವ್ರನ್ನ, ನಿಮ್ಮ ಹಿರಿಯರನ್ನ, ನಿಮ್ಮ ತಂದೆ ತಾಯಿಯರನ್ನ, ಅತ್ತೆ ಮಾವದಿರನ್ನ ಬಹಳ ವಿಶ್ವಾಸವಾಗಿ ನೀವೆಲ್ಲ ನೋಡ್ಕೋಬೇಕು. srirangapatna ತಾಲೂಕಿನ ವಿಧಾನಸಭಾ ಕ್ಷೇತ್ರದ ತಾಯಂದ್ರು ಇಡೀ ಜಿಲ್ಲೆಗೆ ರಾಜ್ಯಕ್ಕೆ ಮಾದರಿ ಆಗೋ ರೀತಿನಲ್ಲಿ ನಾವು ನೀವೆಲ್ಲ ಸಹಬಾಳ್ವೆಯಿಂದ ಬಾಳೋಣ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಶ್ರೀರಾಮುಲು ಅವರಿಗೆ ಸನ್ಮಾನ ಮಾಡಿ ಗೌರವನ್ನ ಸಮರ್ಪಣೆ ಮಾಡಲಾಯಿತು. ನಂತರ ಮಾತನಾಡಿದಂತ ಶ್ರೀರಾಮುಲು ಅವರು sacchidananda ಅವರು ತಂದೆಗೆ ತಕ್ಕ ಮಗ ಅಂತ ಹಾಡಿ ಹೊಗಳಿದ್ರು. ಇದು ನಮ್ಮ ಮನೆಯ ಕಾರ್ಯಕ್ರಮ. ಅಣ್ಣನಾಗಿ 5000 ಹೆಣ್ಣು ಮಕ್ಕಳಿಗೆ ಬಾಗಿನ ಕೊಟ್ಟಿದ್ದಾರೆ. ಸೋತರು ನಿಂತು ನಿಮ್ಮ ಸೇವೆ ಮಾಡ್ತಿದ್ದಾನೆ. ನಿಸ್ವಾರ್ಥ ಸೇವೆ ಮಾಡುವ ಇಂತಹ ಮನುಷ್ಯ ಸಿಗುವುದಿಲ್ಲ, ಇವರನ್ನು ಕಳೆದುಕೊಳ್ಳಬೇಡಿ ಅಂತ ಹೇಳಿದ್ರು. ದುಡ್ಡು ಇರುವವರು ಇರ್ತಾರೆ, ಆದ್ರೆ sacchidananda ಬಡವರಿಗೆ ಸೇವೆ ಮಾಡಿ ದೇವರಿಗೆ ಸೇವೆ ಮಾಡ್ತಾ ಇದ್ದಾನೆ ಅಂತ ಹಾಡಿ ಹೊಗಳಿದ್ರು.
ಇವತ್ತು ಬಹುಶಃ ಅವ್ರ ತಂದೆಯವ್ರಿಗೆ ತಕ್ಕ ಮಗ ಆಗಿ ಇವತ್ತು sacchidananda ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಬಹುಶಃ ಮಕ್ಕಳು ಹೆಂಗಿರ್ಬೇಕು ಅಂದ್ರಿಗಿನ ಬಹಳಷ್ಟು ಮಂದಿ ನಾವು ಹೋಗ್ತಿರ್ತೀವಿ, ಹೋಗಂತ ಟೈಮಲ್ಲಿ ತಂದೆಗೆ ತಕ್ಕ ಮಗ ಅನ್ನಂತ ರೀತಿಯಲ್ಲಿ ಮಾತಾಡ್ತಿರ್ತೀವಿ. ತಂದೆಗೆ ತಕ್ಕ ಮಗ ಅಂದ್ರಿಗಿನ ಒಳ್ಳೆ ಕೆಲಸಗಳು ಮಾಡಂತ ಟೈಮಲ್ಲಿ ಅವ್ರ ತಂದೆಯವ್ರನ್ನ ನೆನೆಸ್ತೀವಿ, ಅವ್ರ ಮಕ್ಕಳು ಕೂಡ ನೆನೆಸ್ತೀವಿ, ಅವ್ರ ತಂದೆಯವ್ರ ಜೊತೆಯಲ್ಲಿ ನಮ್ಮ sacchidananda ಕೂಡ ನೆನೆಸಂತ ಕೆಲಸ ಆಗ್ತಾ ಇದೆ. ಯಾಕಂದ್ರೆ ಇವತ್ತಂತ ಯಾವುದೇ ಚುನಾವಣೆಗಳಿಲ್ಲ. ಇವತ್ತು ತಾಯಿಯಲ್ಲಿ ಕುಂತಂತ 5000 ಮಂದಿ ಹೆಣ್ಮಕ್ಳಿಗೆ ಇವತ್ತು ಒಡಿ ತುಂಬಂತ ಕಾರ್ಯಕ್ರಮ ಆಗ್ತಾ ಇದೆ ಅಂದ್ರಿಗಿನ ನಿಮ್ಮ ಕುಟುಂಬದಲ್ಲಿ ಒಬ್ಬನಾಗಿರೋ ಕಾರಣ ಒಬ್ಬ ಮಗನಾಗಿ, ಒಬ್ಬ ತಮ್ಮನಾಗಿ, ಒಬ್ಬ ಅಣ್ಣನಾಗಿ, ಒಬ್ಬ ಚಿಕ್ಕಪ್ಪನಾಗಿ, ಒಬ್ಬ ದೊಡ್ಡಪ್ಪನಾಗಿ, ಯಾವತ್ತು ಮಾವ ಆಗಿ ಇವತ್ತು ಒಡಿ ತುಂಬಂತ ಕೆಲಸ ಮಾಡ್ತಾ ಇದೆ ಅಂದ್ರಿಗಿನ sacchidananda ಕೂಡ ನಿಮ್ಮ ಕುಟುಂಬದಲ್ಲಿ ಒಬ್ಬನು ಅಂತೇಳಿ ತಾವು ತಿಳ್ಕೊಬೇಕಾಗಿದೆ. ಯಾಕಂದ್ರೆ ಇವೆಲ್ಲ ಇದು ಎದಕ್ಕೋಸ್ಕರವಾಗಿ ಮಾಡ್ಬೇಕು? ಇವತ್ತು ಈ ಸಂಬಂಧಗಳನ್ನೋದು ಗಟ್ಟಿಯಾಗಿ ಉಳಿಬೇಕು. ಕೇವಲ ರಾಜಕಾರಣಿಗಳು ಬಂದಂತ ಟೈಮಲ್ಲಿ, ರಾಜಕೀಯ ಬಂದಂತ ಟೈಮಲ್ಲಿ ಇವತ್ತು ಅವತ್ತು ಮಾತ್ರ ಸೇವೆ ಮಾಡೋದನ್ನಂಥದ್ದು ಇರಬಾರ್ದು. ನಿರಂತರವಾಗಿ ಸೇವೆ ಮಾಡ್ಕೊಂತ ಬರ್ಬೇಕು. sacchidananda ರಾಜಕಾರಣ ಅಂದ ತಕ್ಷಣ ಅವತ್ತು ಸಹಜ ರಾಜಕಾರಣದಲ್ಲಿ ನಿಲ್ಲಬೇಕು, ಗೆಲ್ಲಬೇಕು. ಆಕಸ್ಮಿಕವಾಗಿ ಸೋತಂತ ಮಂದಿ ಬಹಳಷ್ಟು ಮಂದಿ ಅವತ್ತಿನ ಸಂದರ್ಭದಲ್ಲಿ ನಿಲ್ತಾರ, ಸೋಲ್ತಾರ, ಗೆಲಿತಾರ. ಕೆಲವು ಮಂದಿಗೆ ಸಿಗಲಾರದೆ ತಪ್ಪಿಸ್ಕೊಂಡು ಹೋಗ್ತಾರ.
sacchidananda ನೋಡ್ರಿ, ಅವತ್ತಿನಿಂದ ಇವತ್ತಿನ ತನಕ ಕೂಡ ನಿಮ್ಮ ಮಧ್ಯದಲ್ಲಿ ಇದ್ದಾನ, ನಿಮ್ಮ ಕಷ್ಟ ಸುಖದಲ್ಲಿ ಇದ್ದಾರೆ. ಇವತ್ತು ಚಾರಿಟಬಲ್ ಟ್ರಸ್ಟ್ ಮೂಲಕ ಬಹಳಷ್ಟು ಮಂದಿಗೆ ಸಹಾಯ ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರ. ಸಹಾಯ ಅನ್ಬಾರ್ದು, ಸೇವೆಯನ್ನು ಮಾಡ್ತಾ ಇದ್ದಾನ. ಸೇವೆ ಯಾಕೋಸ್ಕರವಾಗಿ ಮಾಡಬೇಕಾಗಿತ್ತು? ಇವತ್ತು ತಾಯಂದ್ರಿ ತಾವೆಲ್ಲರೂ ಕೂಡ ಕುಂತಿದ್ರಿ. ಇವತ್ತು ಮಳೆ ಬರ್ತಾ ಇದ್ರೆ ಕೂಡ ಕುಂತಿದ್ರಿ, ಬಿಸಿಲು ಬರ್ತಾ ಇದ್ರೆ ಕೂಡ ಕುಂತಿರ್ತೀರಿ. ಯಾಕಂದ್ರೆ ಇವತ್ತು ನಮ್ಮ sacchidananda ರು ನಮ್ಮ ಮಗ, ನಮ್ಮ ತಮ್ಮ ಅಂತ ಹೇಳ್ಕೊಂಡು ಕುಂತೀರಿ. ನೀವು ಯಾವುದೇ ಮುಲಾಜದಿಂದ ತಾವು ಕುಂತಿಲ್ಲ. ನಿಮ್ಮ ಮನಸ್ಸಿನಲ್ಲಿ sacchidananda ರು ನಮ್ಮೋರ್ ಅಂದಿರ್ಕೋಸ್ಕರವಾಗಿ, ನಮ್ಮ ಅಣ್ಣ ಅಂದಿದ್ದಕ್ಕೋಸ್ಕರವಾಗಿ ತಾವೆಲ್ಲರೂ ಕೂಡ ಕುಂತಿದ್ರಿ. ಇವತ್ತು ಬಾಗಿನ ಕೊಡಂತ ಕಾರ್ಯಕ್ರಮದಲ್ಲಿ ಬಿದಿರದಿಂದ ನೆನೆದಂತ ಒಂದು ಬುಟ್ಟಿಯಲ್ಲಿ ಅಲ್ಲಿ ಅರಿಶಿನ ಕುಂಕುಮ ಯಾರು ಕೊಡ್ತಾರ, ಬಳೆ ಯಾರು ಕೊಡ್ತಾರ, ಸೀರೆ ಯಾರು ಕೊಡ್ತಾರ, ಅದಕ್ಕೆ ಬೇಕಾದಂತ ಎಲ್ಲ ವಸ್ತುಗಳನ್ನು ಕೊಡ್ತಾ ಇದ್ದಾರೆ ಅಂದ್ರೆ ಅದು ನಮ್ಮ ಕುಟುಂಬದಲ್ಲಿದ್ದಂತ ಸಂಬಂಧಗಳು ಗಟ್ಟಿಯನ್ನು ಮಾಡಬೇಕು ಅನ್ನೋಂಥ ಕಾರಣದಿಂದ ಇವತ್ತು sacchidananda ರು ನಿಮ್ಗೆ ಒಡಿ ತುಂಬಂತ ಕಾರ್ಯಕ್ರಮ, ಬಾಗಿನ ಕೊಡಂತ ಕಾರ್ಯಕ್ರಮವನ್ನು ಮಾಡಿದಾನ. ಬಹುಶಃ ಇದೆಲ್ಲ ಕೂಡ ರೊಕ್ಕದಿಂದ ಸಮ ಮಾಡಕ್ ಆಗುತ್ತನ? ಈ ಸಂಬಂಧಗಳನ್ನು ಗಟ್ಟಿಯಾಗಿ ನಿಲ್ಲಿಸಬೇಕು, ಈ ಹಿಂದೂ ಸನಾತನ ಧರ್ಮಗಳನ್ನು ಗಟ್ಟಿ ಮಾಡಬೇಕು ಅನ್ನೋಂಥ ಪ್ರಯತ್ನದಿಂದ ಇವತ್ತು sacchidananda ರ ಕೆಲಸವನ್ನು ಪ್ರಾರಂಭ ಕೂಡ ಮಾಡಿದಾನ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಬಿಜೆಪಿ ಅಧ್ಯಕ್ಷ ಡಾಕ್ಟರ್ ಇಂದ್ರೇಶ್, ಎಲ್ಲಿ ನಾವು ಮಹಿಳೆಯರಿಗೆ ಗೌರವ ಕೊಡ್ತೀವಿ ಅಲ್ಲಿ ದೇವತೆಗಳು ನೆಲೆಸಿರ್ತವೆ. ಆ ದೃಷ್ಟಿಯಿಂದ sacchidananda ನಿಮ್ಮಲ್ಲಿ ಒಬ್ಬ ಮಗನಾಗಿ, ತಮ್ಮನಾಗಿ, ಅಣ್ಣನಾಗಿ ಇರಬೇಕಂತ ನಿಮ್ಮೆಲ್ಲರಿಗೂ ಬಾಗಿನ ಕೊಡುವ ಕೆಲಸ ಮಾಡ್ತಿದ್ದಾನೆ. ಸ್ವಾತಂತ್ರ್ಯದ ನಂತರ ಬಂದಿರುವ ಎಲ್ಲ ರಾಜಕಾರಣಿಗಳು ಮಂಡ್ಯ ಅಂದರೆ ಇಂಡಿಯಾ ಅಂತ ಹೇಳಿ ಹೋಗ್ತಾರೆ. ಅದಕ್ಕೆ ನಾವು ಜೋರಾಗಿ ಚಪ್ಪಾಳೆ ಹೊಡೆದು ಗೆಲ್ಲಿಸೋದು ಕಳಿಸೋದು ಇಷ್ಟೇ ಆಗಿದೆ. ಎಲ್ಲದಕ್ಕೂ ಸಾಲ ಮಾಡುವ ಪರಿಸ್ಥಿತಿ ಜನಗಳಿಗೆ ಬಂದಿದೆ. ಇದು ಮುಂದೆ ಆಗ್ಬಾರ್ದು ಅಂತ ಹೇಳಿದ್ರೆ ಮುಂದಿನ ಚುನಾವಣೆಯಲ್ಲಿ ಸಚಿಯನ್ನು ಗೆಲ್ಲಿಸಿ ಅಂತ ಕರೆ ಕೊಟ್ರು.
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂತ. ಎಲ್ಲಿ ನಾವು ತಾಯಿಂದಿರಿಗೆ, ಎಲ್ಲಿ ನಾವು ಮಹಿಳೆಯರಿಗೆ ಗೌರವ ಕೊಡ್ತೀವೋ, ಎಲ್ಲಿ ಅವ್ರನ್ನ ಒಳ್ಳೆ ರೀತಿನಲ್ಲಿ ನಡ್ಸ್ಕೊಂತೀವೋ ಅಲ್ಲೇ ದೇವಾನುತ ದೇವತೆಗಳು ನೆನೆಸಿರ್ತವೆ ಅಂತೇಳಿ. ಆ ದೃಷ್ಟಿನಲ್ಲಿ ಇವತ್ತು ನಮ್ಮ ಯುವ ಮುಖಂಡರಾದಂಥ sacchidananda ಅವರು ಯಾವಾಗಲೂ ಕೂಡ ನಾವು ಜೊತೆನಲ್ಲಿ ಮಾತಾಡ್ಬೇಕಾದ್ರೆ ಅಥವಾ ಜೊತೆನಲ್ಲಿ ಇರಬೇಕಾದ್ರೆ ಯಾವಾಗಲೂ ಮಾತಾಡ್ತಾ ಇರ್ತಾರೆ. ನನಗೂ ಹೆಣ್ಮಕ್ಳಿಲ್ಲ, ನನ್ನ ತಮ್ಮನಿಗೂ ಹೆಣ್ಮಕ್ಳಿಲ್ಲ, ನನಗೊಂದು ಹೆಣ್ಮಗು ಬೇಕಿತ್ತು ಅಂತೇಳಿ. ಅವರ ಆ ಹೆಣ್ಮಕ್ಳ ಮೇಲಿರೋಂಥ ಪ್ರೀತಿ ನಿಮ್ಮಲ್ಲೊಬ್ಬ ತಮ್ಮನಾಗಿ, ನಿಮ್ಮಲ್ಲೊಬ್ಬ ಅಣ್ಣನಾಗಿ, ನಿಮ್ಮಲ್ಲೊಬ್ಬ ಮಗನಾಗಿರ್ಬೇಕು ಅಂತೇಳಿ ಇವತ್ತು ಇಷ್ಟು ಜನಕ್ಕೂ ಕೂಡ ಸೇರಿಸಿ ನಿಮ್ಮೆಲ್ಲರಿಗೂ ಬಾಗಿನ ಕೊಡುವಂಥ ಕೆಲಸವನ್ನು ಇವತ್ತು ನಮ್ಮ sacchidananda ಅವರು ಮಾಡ್ತಾ ಇದ್ದಾರೆ.
ತಾಯಿಂದಿರೇ, ನಿಮ್ಮಲ್ಲೆಲ್ಲ ನಾನು ಕೈ ಮುಗ್ದು ಕೇಳ್ಕೊಳ್ತೇನೆ. ಕಳೆದ ಒಂದು ಸ್ವಾತಂತ್ರ್ಯ ಬಂದಾಗಿಂದನೂ ಕೂಡ 70-75 ವರ್ಷಗಳ ನಂತರ ಬಂದಿರೋಂಥ ಎಲ್ಲ ರಾಜಕಾರಣಿಗಳು, ಎಲ್ಲ ಪಕ್ಷದವರು ಕೂಡ ಮಂಡ್ಯಕ್ಕೆ ಬರೋದು, ಮಂಡ್ಯ ಅಂದರೆ ಇಂಡಿಯಾ, ಇಂಡಿಯಾ ಅಂದರೆ ಮಂಡ್ಯ ಅನ್ನೋದು, ನಾವುಗಳು ಜೋರಾಗಿ ಚಪ್ಪಾಳೆ ಹೊಡೆಯೋದು, ಅವ್ರನ್ನ ಗೆಲ್ಸೋದು, ಕಳ್ಸೋದು ಇಷ್ಟೇ ಆಗಿದೆ. ಇಲ್ಲಿ ಕುಳ್ತಿರುವಂಥ ನಾವು ಯಾರೂ ಕೂಡ ಇವತ್ತಿನ ತನಕ ನಮ್ಮ ಮನೆಯಲ್ಲಿ ನಾವೇನಾದ್ರು ಮದುವೆ ಮಾಡಬೇಕು ಅಂದರೂ ಸಾಲ ಮಾಡಬೇಕು, ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಬೇಕು ಅಂದರೂ ಸಾಲ ಮಾಡಬೇಕು, ಅಥವಾ ನಮ್ಮ ಮಕ್ಕಳು ಮದುವೆ ಮಾಡಬೇಕು ಅಂದ್ರೂ ಸಾಲ ಮಾಡಬೇಕು. ಅಂಥ ಪರಿಸ್ಥಿತಿಲಿ ನಾವು ಇದೀವಾ ಇಲ್ವಾ? ಖಂಡಿತ ಇದೀವಲ್ವಾ? ಹಂಗಾಗಿ ದಯಮಾಡಿ ತಮ್ಮಲ್ಲಿ ಕೈ ಮುಗ್ದು ಕೇಳ್ಕೊಳ್ತೇನೆ, ನಿರಂತರವಾಗಿ ಈ ಚುನಾವಣೆ ಸೋತ ಮೇಲೂ ಕೂಡ sacchidananda ಅವರು ಇನ್ನೂ ಕೂಡ ಒಂದು ತಿಂಗಳಾಗಿಲ್ಲ, ಸರಿಸುಮಾರು 10,000 ಹೆಲ್ಮೆಟ್ಗಳನ್ನ ಇದೇ ಮಂಡ್ಯ ಜಿಲ್ಲೆಯಲ್ಲಿ srirangapatna ವಿಧಾನಸಭಾ ಕ್ಷೇತ್ರಕ್ಕೆ ನಾನು ಎಲ್ಲರೂ ಹೆಲ್ಮೆಟ್ ರಿತಿಕ್ಷಾ ಸುರಕ್ಷಾ ಅನ್ನೋ ಯೋಜನೆಯಲ್ಲಿ 10,000 ಹೆಲ್ಮೆಟ್ಗಳನ್ನ ಕೊಟ್ಟಿದ್ದಾರೆ. ಪ್ರತಿದಿನ srirangapatna ವಿಧಾನಸಭಾ ಕ್ಷೇತ್ರದ ಪ್ರತಿಯೊಂದು ಗ್ರಾಮಗಳಿಗೂ ಹೋಗಿ ಯಾರ್ಯಾರು MBBS ಅನ್ನು ಓದ್ತಾ ಇದ್ದಾರೋ ಅಥವಾ ದೊಡ್ಡ ದೊಡ್ಡ ವಿದ್ಯಾಭ್ಯಾಸ ಮಾಡ್ತಾರೋ ಅವ್ರಿಗೆಲ್ಲರಿಗೂ ಕೂಡ ಅವರ ಮನೆ ಬಾಗಿಲಿಗೆ ಹೋಗಿ ಲ್ಯಾಪ್ಟಾಪನ್ನು ವಿತರಣೆಯನ್ನು ಮಾಡೋಂಥ ಕೆಲಸವನ್ನು ಮಾಡಿದ್ದಾರೆ. ಪ್ರತಿ ಸರಿ ನಮ್ಮ ಜೊತೆನೂ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಗ್ರಾಮೀಣ ಭಾಗದಲ್ಲಿ ಎಲ್ಲರಿಗೂ ನಾವು ಬಾಗಿನ ಕೊಟ್ಟಿದ್ದೀವಿ, ನಾನು ಸಿಟಿ ಭಾಗದಲ್ಲಿ ಕೊಡೋಕ್ಕಾಗಿಲ್ಲ ಅಂತ. ಇವತ್ತು ಆ ಕೆಲಸಕ್ಕೆ ಕೈ ಹಾಕಿದ್ದಾರೆ. ದಯಮಾಡಿ ಆ ನಿಮ್ಮ ಮನೆಯ ಮಗನಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ತಮ್ಮಲ್ಲೆಲ್ಲ ನಾನು ಕೈ ಮುಗ್ದು ಕೇಳ್ಕೊಳ್ತಾ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಬಿಜೆಪಿಯ ಮದ್ದೂರು ವಿಧಾನಸಭೆಯ ಎಸ್ಪಿ ಸ್ವಾಮಿ, srirangapatna ದಲ್ಲಿ sacchidananda ಅವರಂತ ಯುವ ನಾಯಕ ಕೊಡುಗೈ ದಾನಿ ಇದ್ದಾರೆ ಅಂತ ಅಂದ್ರೆ ನಾವೆಲ್ಲರೂ ಅದೃಷ್ಟ ಮಾಡಿದ್ದೇವೆ. ಸ್ವಾರ್ಥವಿಲ್ಲದೆ ಸಮಾಜಕ್ಕೆ ದಾನ ಮಾಡುವುದು ಎಲ್ಲರಿಗೂ ಬರೋದಿಲ್ಲ. ಬರುವ ವಿಧಾನಸಭೆ ಚುನಾವಣೆಯಲ್ಲಿ ಅವರಿಗೆ ಅವಕಾಶ ಕೊಡಿ ಅಂತ ಹೇಳಿದ್ರು.
ಇವತ್ತು ತಮಗೆಲ್ಲ ಗೌರಿ ಗಣೇಶದ ಹಬ್ಬವಾಗಿ ಬಾಗಿನ ನೀಡ್ತಾ ಇದ್ದಾರೆ. ಒಂದು ಶಾಲೆಯ ಬಗ್ಗೆ ಉದ್ಧಾರ ಮಾಡಬೇಕು ಅನ್ನೋ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ನಿಜವಾಗ್ಲೂ ಇಂಥ ಕೊಡಗೈ ದಾನಿ ಒಬ್ಬರು srirangapatna ದಲ್ಲಿ ಅವರೇ ಏನು ಬೇಕಾದರೆ ನಾವೆಲ್ಲ ಅದೃಷ್ಟ ಮಾಡಿದ್ದೀವಿ, ನಮ್ಮ ಜಿಲ್ಲೆಯು ಅದೃಷ್ಟ ಮಾಡಿದೆ ಇಂಥ ಒಬ್ಬ ಯುವ ನಾಯಕನನ್ನು ಪಡೆಯಲಿಕ್ಕೆ. ಅದರಲ್ಲೂ ನನ್ನ ಭಾರತೀಯ ಜನತಾ ಪಾರ್ಟಿಯ ಯುವ ನಾಯಕನಾಗಿ ಬೆಳಗ್ತಾ ಇದ್ದಾರೆ. ಮುಂದೆ ತಾವೆಲ್ಲ ಅವರನ್ನು ಕೈ ಹಿಡಿಬೇಕು. ಎಲ್ರಿಗೂ ದಾನ ಮಾಡೋಕ್ಕೆ ಬರಲ್ಲ, ಎಲ್ರಿಗೂ ಕೈ ಎತ್ತಿ ದಾನ ಕೊಡೋಕ್ಕಾಗತ್ತಾ? ಎಲ್ಲರಲ್ಲೂ ಸ್ವಇಚ್ಛೆಯಿಂದ ದಾನ ಮಾಡಲಿಕ್ಕೆ ಸ್ವಾರ್ಥ ಇಲ್ದೇನೆ ಈ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು ಅನ್ನುವ ಆಶಾಭಾವನೆ ಮೂಡೋದು ಎಲ್ಲರಲ್ಲೂ ಬರಲ್ಲ. ಇವತ್ತು sacchidananda ಅವರು ಹಲವಾರು ಕಾರ್ಯಕ್ರಮಗಳನ್ನ srirangapatna ಕ್ಕೆ ಕೊಟ್ಟಿದ್ದಾರೆ.
ಅವರು ಇನ್ನು ಮುಂದೆ ಅವರ ತಂದೆಯ ಹೆಸರಿನಲ್ಲಿ ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡಲಿ. ಅವರಿಗೆ ದೇವರು ಆರೋಗ್ಯ, ಆಯುಷು, ಐಶ್ವರ್ಯವನ್ನು ಕೊಟ್ಟು ಮುಂದಿನ ಬರುವ ವಿಧಾನಸಭಾ ಚುನಾವಣೆಯಲ್ಲಿ ಈ ಕ್ಷೇತ್ರದ ಶಾಸಕನಾಗಿ ನೀವೆಲ್ಲರೂ ಕೂಡ ಆಯ್ಕೆ ಮಾಡಬೇಕು ಅಂತ ಈ ಮುಂದೆ ಕೇಳ್ಕತ್ತಾ.
ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ಸಿದ್ದರಾಮಯ್ಯನವರು, ಬಾಗಿನ ಕೊಡುವ ಕಾರ್ಯಕ್ರಮ ಪವಿತ್ರವಾದದ್ದು, ಸೌಭಾಗ್ಯದ ಸಂಕೇತ ಇದು. sacchidananda ಅವರನ್ನ ನಮ್ಮ ನೆಚ್ಚಿನ ನಾಯಕ ಶ್ರೀರಾಮುಲು ಅವರನ್ನ ಕರೆಸಿ ಕಾರ್ಯಕ್ರಮ ಮಾಡಿರುವುದು ಅತ್ಯಂತ ಖುಷಿ ತಂದಿದೆ ಅಂತ ಹೇಳಿದ್ರು.
ಈ ಕಾರ್ಯಕ್ರಮವನ್ನ sacchidananda ಅವರು ಅತ್ಯಂತ ಮುತುವರ್ಜಿಯಿಂದ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಬಾಗಿನ ಕೊಡುವಂತ ಒಂದು ಕಾರ್ಯಕ್ರಮ ಇದೊಂದು ಅತ್ಯಂತ ಪವಿತ್ರವಾದಂತ ಕಾರ್ಯಕ್ರಮ. ಯಾಕೆ ಅಂತ ಅಂದ್ರೆ, ತಾಯಿ ಗಂಡನ ಮನೆಗೆ ಹೋಗ್ಬೇಕಾದ್ರೆ ಮಗಳು ಸಂತೋಷದಿಂದ ಹೋಗ್ಬೇಕು ಅಂತೇಳಿ ತನ್ನ ಅಣ್ಣ ತಮ್ಮಂದಿರಿಗೆ ಹರಸ್ಬೇಕು. ಯಾಕೆಂದ್ರೆ ತಾಯಿ ಮನೆಯಿಂದ ಕೊಟ್ಟಂತ ಬಾಗಿನವನ್ನ ತನ್ನ ಗಂಡನ ಮನೆಗೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ತಾಯಂದಿರು, ಅವರ ಅಕ್ಕ ತಂಗಿಯರು, ತನ್ನ ಅಣ್ಣ ತಮ್ಮಂದಿರು ಈ ಮನೇಲಿ ಚೆನ್ನಾಗಿರ್ಬೇಕು ನನ್ನ ತವರು ಮನೇಲಿ ಅನ್ನುವಂತ ಒಂದು ಸಂಪ್ರದಾಯ. ಈ ಸಂಪ್ರದಾಯ ತಲತಲಾಂತರದಿಂದ ಬಂದಿರುವಂತ ಒಂದು ಸಂಪ್ರದಾಯ. ಈ ಒಂದು ತಾಯ್ತನ ತವರು ಮನೆ ಅತ್ಯಂತ ಅಚ್ಚುಕಟ್ಟಾಗಿ ಬಾಳ್ಬೇಕು, ಸಂತೋಷದಿಂದಿರ್ಬೇಕು. ಪುನಃ ನಾನು ಬಂದ್ರೆ ಆ ಮನೆಗೆ ಗೌರವ ಕೊಡ್ಬೇಕು, ನನ್ನ ಅಣ್ಣ ತಮ್ಮಂದಿರು ನನ್ನನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ ಆ ತಾಯಿ ಆ ಮಗಳು ಹರಸಿ ಹೋಗುವಂತ ಈ ಒಂದು ಸೌಭಾಗ್ಯದ ಸಂಕೇತ, ಬಾಗಿನ ಕೊಡುವಂತ ಒಂದು ಸಂಕೇತ. ಚೆನ್ನಾಗಿರ್ಲಿ ಮಗಳು, ಗಂಡನ ಮನೆಗೆ ಹೋಗದಂತ ಮಗಳು ಅಲ್ಲಿಯೂ ಸಂತೃಪ್ತಿಯಿಂದ ಇರಬೇಕು ಅಂತ ಹೇಳುವಂತ ಒಂದು ಅತ್ಯಂತ ಪವಿತ್ರವಾದಂತ ಸಾಂಪ್ರದಾಯಿಕವಾದಂತ ಈ ಒಂದು ಕಾರ್ಯಕ್ರಮವನ್ನ sacchidananda ಅವರು ಅತ್ಯಂತ ಅಚ್ಚುಕಟ್ಟಾಗಿ ಭಾರಿ ಕಾರ್ಯತತ್ಪರತೆಯಿಂದ ಇವತ್ತು ನಮ್ಮ ಪಕ್ಷದ ಒಂದು ವೇದಿಕೆಯ ಮೇಲೆ ಇವತ್ತು ಅದು ನಮ್ಮ ನೆಚ್ಚಿನ ನಾಯಕರಾದಂತ ಶ್ರೀರಾಮುಲು ಅವರನ್ನ ಕರೆಸಿ ಈ ಒಂದು ಬಾಗಿನ ಕೊಡುವಂತ ಪವಿತ್ರವಾದ ಕಾರ್ಯಕ್ರಮನ ಮಾಡ್ತಾ ಇರೋದು ಅತ್ಯಂತ ಶ್ಲಾಘನೀಯ.
ಇನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮಹಿಳೆಯರು ಬಾಗಿನ ಸ್ವೀಕರಿಸಿ ಸಂತೋಷವನ್ನ ವ್ಯಕ್ತಪಡಿಸುತ್ತಾ ಹಬ್ಬದ ಮುನ್ನ ಈ ರೀತಿಯ ಸಹಾಯ ಮತ್ತು ಪ್ರೋತ್ಸಾಹ ದೊರೆತಿರುವುದಕ್ಕೆ ಕೃತಜ್ಞತೆಯನ್ನ ಸಲ್ಲಿಸಿದ್ರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.